ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ಮಂಜುನಾಥ್ ಚಂದ್ರ. ಹೌದು, ಪ್ರತಿ ದಿವಸ ಒಂದೊಂದು ಸ್ಟೋರಿ ತರ ಹಾಗೆ ಇವತ್ತು ಕೂಡ ಒಂದು ಹೊಸ ಸ್ಟೋರಿ ತಂದಿದ್ದೀನಿ. ಈತ ಫ್ಲೈಟ್ನಲ್ಲಿ ಬಂದಿದ್ದಾನೆ, ಆದರೆ ಪೊಲೀಸರ ಕೈಯಲ್ಲಿ ಸಿಕ್ಕಾಪಟ್ಟೆ ಈಸಿಯಾಗಿ ಲಾಕ್ ಆಗಿದ್ದಾನೆ. ಈತ ಮಾಡಿರೋದು ದೊಡ್ಡ ತಪ್ಪೇನಂತದ್ದೇನಿಲ್ಲ, ಒಂದು ಮಾಡಿರ್ತಕ್ಕಂಥದ್ದು ಫ್ಲೈಟ್ನಲ್ಲಿ ಬರಬೇಕಾದ್ರೆ ಈತ ಮಾಡಿದಂಥ ಒಂದು ಎಡವಟ್ಟು, ಎಡವಟ್ಟಿನಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪೊಲೀಸರಿಗೆ ಈತ ಹಂದರಾಗಿರ್ತಕ್ಕಂಥದ್ದು. ಹೌದು, ಈತ ಟಿಕೆಟನ್ನು ಬುಕ್ ಮಾಡಿ ಫಸ್ಟ್ ಟೈಮ್ ಫ್ಲೈಟ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾನೆ. ಪ್ರಯಾಣ ಮಾಡಬೇಕಾದ್ರೆ ಈತ ಚೆಕ್ ಇನ್ ಆಗಬೇಕಾದ್ರೆ ದುಬೈಯಿಂದ ಬೆಂಗಳೂರಿಗೆ ಬರ್ತಾನೆ. ಈತ ಕೆಲಸದ ನಿಮಿತ್ತ ದುಬೈಗೆ ಹೋಗ್ತಾನೆ. ದುಬೈಯಲ್ಲಿ ಕೆಲಸವನ್ನು ಮುಗಿಸ್ಕೊಂಡು ಕಳೆದ ಸುಮಾರು ಆರರಿಂದ ಏಳು ತಿಂಗಳು ಆದ್ಮೇಲೆ ಫ್ಲೈಟ್ನಲ್ಲಿ ವಾಪಸ್ ಮನೆಗೆ ಖುಷಿಯಾಗಿ ಬರಬೇಕಾದ್ರೆ, ಆದರೆ ಈತ ಮನೆಗೆ ಬರೋಲ್ಲ, ಸೇರೋದು ಸೆರೆಮನೆಗೆ. ಹೌದು, ನಾನು ಹೇಳ್ತಾ ಇರೋ ವಿಚಾರ ಒಂದೇ ಒಂದು, ಈತ ಫ್ಲೈಟ್ನಲ್ಲಿ ಬರಬೇಕಾದ್ರೆ ಒಂದು ಟಿಕೆಟನ್ನು ಬುಕ್ ಮಾಡ್ತಾನೆ. ಎಕನಾಮಿಕ್ ಕ್ಲಾಸಲ್ಲಿ ಟಿಕೆಟನ್ನು ಬುಕ್ ಮಾಡ್ತಾನೆ. ಟಿಕೆಟನ್ನು ಬುಕ್ ಮಾಡಿ ಮನೆಗೆ ಬರಬೇಕಾದ್ರೆ ಫ್ಲೈಟ್ನಲ್ಲಿ ಶೌಚಾಲಯದಲ್ಲಿ ಹೋಗಿ ಈತ ಒಂದು ಸಿಗರೇಟನ್ನು ಸೇರ್ತಾನೆ. ಆದರೆ ಸೇರ್ಬೇಕಾ ಬೇಡವಾ ಅನ್ನೋದು ಕೂಡ ಆತನಿಗೆ ಅರಿವಿರಲಿಲ್ಲ. ಆ ರೀತಿಯಾಗಿ ಈತ ಒಂದು ಪಾನಮತ್ತಾಗಿರ್ತಾನೆ ಅಂತ ಪೊಲೀಸರು ಹೇಳ್ತಾ ಇರ್ತಕ್ಕಂಥದ್ದು. ಆದರೆ ಫ್ಲೈಟ್ನಲ್ಲಿ ಪಾನಮತ್ತಾದ್ರೆ ಏನಂತೆ, ಅವ್ರಿಗೆ ಟಿಕೆಟ್ ಬುಕ್ ಆಗುತ್ತೆ, ಆತ ಈತ ಬೆಂಗಳೂರಿಗೆ ಬರಬೇಕು. ದುಬೈಯಿಂದ ಮಧ್ಯರಾತ್ರಿ ಸುಮಾರು ಎರಡೂವರೆ ಮೂರು ಗಂಟೆಗೆ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಫ್ಲೈಟ್ ಟೇಕ್ ಆಫ್ ಆಗಿ ನೇರವಾಗಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬರುತ್ತೆ. ಬರ್ತಾ ಇದ್ದಂಗೆ ಅಂದರೆ ದಾರಿ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆಗೆ ಈತ ಒಂದು ಫ್ಲೈಟ್ನಲ್ಲೇ ಸಿಗರೇಟ್ ಸೇದೋಕ್ಕೆ ಶುರು ಮಾಡ್ತಾನೆ. ಶೌಚಾಲಯದಲ್ಲಿ ಈತ ಒಂದು ಸಿಗರೇಟನ್ನು ಸೇದ್ತಾರೆ ಅನ್ನೋದು ಕೂಡ ಗಮನಕ್ಕೆ ಬರುತ್ತೆ. ಯಾಕೆಂತ ಹೇಳಿದ್ರೆ ಮೊದಲಿಗೆ ಈತ ಏರ್ ಹೋಸ್ಟರ್ಸ್ ಹತ್ರ ಹೋಗಿ ಶೌಚಾಲಯ ಎಲ್ಲಿದೆ ಅಂತ ಕೇಳ್ತಾನೆ. ಅವರು ಅದೇ ರೀತಿಯಾಗಿ ಶೌಚಾಲಯ ಒಂದು ಕಾರ್ನರ್ ಅಲ್ಲಿ ಇದೆ ಅಂತ ಹೇಳ್ತಾನೆ. ಆತ ಹೋಗಿ ಸುಮಾರು ಒಂದು ನಿಮಿಷ ಆಯಿತು, ಎರಡು ನಿಮಿಷ ಆಯಿತು, ಮೂರು ನಿಮಿಷ ಆಯಿತು, ಸ್ಲೈಟ್ ಆಗಿ ಶೌಚಾಲಯದಿಂದ ಹೊಗೆ ಮತ್ತೆ ವಾಸನೆ ಬರೋಕ್ಕೆ ಶುರು ಆಗುತ್ತೆ. ಪಕ್ಕದಲ್ಲೇ ಇದ್ದಂಥ ಪ್ಯಾಸೆಂಜರ್ಸ್ಗಳು ತಕ್ಷಣ ಏರ್ ಹೋಸ್ಟರ್ಸ್ಗೆ ಹೇಳ್ತಾರೆ, ಫ್ಲೈಟ್ನಲ್ಲಿ ಯಾರೋ ಸಿಗರೇಟ್ ಸೇದ್ತಾ ಇದ್ದಾರೆ, ದಯವಿಟ್ಟು ಚೆಕ್ ಮಾಡಿ ಅಂತ ಹೇಳಿದಾಗ ತಕ್ಷಣ ಅಲರ್ಟ್ ಆದಂಥ ಏರ್ ಹೋಸ್ಟರ್ಸ್ಗಳು ಹಿಂದೆ ಹಾಗೂ ಮುಂದೆ ಏನು ಎರಡು ಸೈಡ್ ಆ ಟಾಯ್ಲೆಟ್ ಇರುತ್ತೆ, ಶೌಚಾಲಯ ಏನಿರುತ್ತೆ, ಅಲ್ಲಿ ಎರಡು ಕಡೆಗೆ ಹೋಗಿ ಚೆಕ್ ಮಾಡಿದಾಗ ಒಂದು ಬದಿಯಲ್ಲಿ ಈತ ಒಂದು ಸಿಗರೇಟ್ ಬಾಗ್ಲು ಹಾಕೊಂಡು ಸಿಗರೇಟ್ ಸೇದ್ತಾ ಇರ್ತಾನೆ. ತಕ್ಷಣ ಏರ್ ಹೋಸ್ಟರ್ಸ್ ಹೋಗಿ ಬಾಗ್ಲನ್ನ ಬಡಿದು ಆತನನ್ನು ಹೊರಗಡೆ ಎಳೆದಾಗ ಫ್ಲೈಟಿನ ಒಳಗಡೆ ಒಂದು ಭಾಗದಲ್ಲಿ ಶೌಚಾಲಯದಲ್ಲಿ ಈತ ಸಿಗರೇಟ್ ಸೇದ್ತಾ ಇರ್ತಕ್ಕಂಥದ್ದು ಕಂಡು ಬರುತ್ತೆ. ತಕ್ಷಣ ಅಲರ್ಟ್ ಆದಂತ ಅಲ್ಲೇ ಏರ್ ಹೋಸ್ಟರ್ಸ್ ಆತನನ್ನು ಒಂದು ಕಡೆಗೆ ಹೋಗಿ ಕುಂಡಿಸ್ತಾರೆ. ಕುಂಡಿಸಿ ಅಲ್ಲೇ ಇರ್ತಕ್ಕಂಥ ಸೀನಿಯರ್ ಕ್ಯಾಪ್ಟನ್ಗೂ ಕೂಡ ಅಲರ್ಟ್ ಅನ್ನ ಮಾಡ್ತಾರೆ. ಈತ ಈ ರೀತಿಯಾಗಿ ಸಿಗರೇಟ್ ಅನ್ನ ಸೇದಿದ್ದಾನೆ, ಈತನ ವಿರುದ್ಧ ಕಾನೂನಿನ ರೀತಿ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳ್ತಾರೆ. ತಕ್ಷಣ ಏರ್ಪೋರ್ಟ್ ಅಥಾರಿಟಿಗೆ ಕ್ಯಾಪ್ಟನ್ ಒಂದು ಮೈಕಿನ ಮುಖಾಂತರ ಒಂದು ಇನ್ಫಾರ್ಮೇಶನ್ ಅನ್ನ ಕೊಡ್ತಾನೆ, ಈ ರೀತಿಯಾದ ಒಂದು ಘಟನೆ ಆಗಿದೆ. ಫ್ಲೈಟ್ ಬೆಳಗಿನ ಜಾವ ಏಳುವರೆ ಎಂಟು ಗಂಟೆಗೆ ಬಂದು ಒಂದು ಲ್ಯಾಂಡ್ ಆಗುತ್ತೆ. ಲ್ಯಾಂಡ್ ಆಗಿದ ತಕ್ಷಣ ಕೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಧಿಕಾರಿಗಳಿಗೆ ಕಸ್ಟಮ್ಸ್ ಅಧಿಕಾರಿಗಳು ಹಾಗೂ ಅಲ್ಲಿರ್ತಕ್ಕಂಥ ಏನು C S F Central Industrial Security Force ಅಧಿಕಾರಿಗಳು ಫ್ಲೈಟ್ ಬಳಿ ಹೋಗ್ತಾರೆ. ಹೋಗಿ ಆತನನ್ನು ವಶಕ್ಕೆ ಪಡಿತಾರೆ. ನಂತರ ಸಂಪೂರ್ಣ ವಿಚಾರಣೆ ಕೊಡಿದಾಗ ಈತನಿಗೆ ಗೊತ್ತಾಗಿದ್ದು ನಾನು ಕುಡ್ದಿದ್ದೀನೋ ಅಥವಾ ಗೊತ್ತಿಲ್ಲದೆ ನಾನು ಸಿಗರೇಟ್ ಸೇದಿದ್ದೀನೋ ಅನ್ನೋ ರೀತಿಯಲ್ಲಿ ಒಂದು ಉತ್ತರ ಉತ್ತರವನ್ನು ಕೊಡ್ತಾರೆ. ಆತನ ಆರೋಪಿಯ ಹೆಸರು ಬಂದು ಮೊಹಮ್ಮದ್. ಈತ ಬೆಂಗಳೂರಿನ ಒಂದು ಏರಿಯಾದ ನಿವಾಸಿ ಅಂತಲೇ ಹೇಳ್ಬೋದು. ಯಲಹಂಕ ಬಳಿ ಇರ್ತಕ್ಕಂಥ ಒಂದು ಏರಿಯಾದ ನಿವಾಸಿ.
ಈತ ಊರಿನಿಗೆ ಅಂದ್ರೆ ದುಬೈಯಿಂದ ಸುಮಾರು ಆರು ತಿಂಗಳ ನಂತರ ಬೆಂಗಳೂರಿಗೆ ಬರ್ತಾ ಇರ್ತಾನೆ. ಈತ ಬೇಕು ಅಂತ ಮಾಡಿದ್ನೋ ಅಚಾನಕ್ ಆಗಿ ಮಾಡಿದ್ನೋ ಆತ ತನಿಖೆಯಲ್ಲೇ ಉತ್ತರಿಸಲೇಬೇಕಾದ್ರೆ ಸದ್ಯಕ್ಕೆ ಪೊಲೀಸರು ಸಂಪೂರ್ಣ ತನಿಖೆಯನ್ನ ಕೈಗೆತ್ತಿಕೊಂಡು ಈತನ ವಿರುದ್ಧ ಇನ್ನ ಯಾವ್ದಾದ್ರು ಕಂಪ್ಲೇಂಟ್ ಇದೆಯಾ ಇಲ್ವಾ ಅನ್ನೋದು ಕೂಡ ತನಿಖೆಯನ್ನ ಕೈಗೊಳ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಏರ್ಪೋರ್ಟ್ ಅಧಿಕಾರಿಗಳು ಅಂದ್ರೆ ಪೊಲೀಸ್ ಅಧಿಕಾರಿಗಳು, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಧಿಕಾರಿಗಳು ಮೊಹಮ್ಮದನ್ನ ಬಂಧಿಸಿ ಜೈಲಿಗೆ ಹಾಕಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಾಘು ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್, ಬೆಂಗಳೂರು.